ಸ್ನೇಹಿತರೆ, ಈಗ ಈ ರೂಟಿಂಗ್ ಕಪ್ಪಿದು ಟ್ರೆಂಡ್ ನಡೀತಾ ಇದೆ ಸ್ನೇಹಿತರೆ. ಇದನ್ನು ಯೂಸ್ ಮಾಡಿಕೊಂಡು ಬ್ಲ್ಯಾಕ್ ಪೆಪ್ಪರ್ ಗಿಡಗಳನ್ನು ಎಲ್ಲ ಮಲ್ಟಿಪ್ಲೈ ಮಾಡಲಿಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ಈಗ ಇದು ರೂಟಿಂಗ್ ಕಪ್ ಇದೆ, ಇದು ಟೂ ಇಂಚ್ ರೂಟಿಂಗ್ ಕಪ್ಪು. ಇದಕ್ಕೆ ನಾನು ಟ್ರೀಟೆಡ್ ಕೋಕೋಪೀಟ್ ಪೌಡರ್ ತಗೊಂಡಿದ್ದೇನೆ. ಇದನ್ನು ತುಂಬ ಫುಲ್ ಮಾಡಿ ತುಂಬಿಸಿದ್ದೇನೆ ಇದರಲ್ಲಿ. ಈಗ ಎಂತ ಮಾಡಬೇಕಂತ ಹೇಳಿದರೆ, ಇದನ್ನು ನಾನು ಟಾಪ್ ರೂಟನ್ನು ಮಲ್ಟಿಪ್ಲೈ ಮಾಡಲಿಕ್ಕೆ ಯೂಸ್ ಮಾಡ್ತಾ ಇದ್ದೇನೆ, ಟ್ರೈ ಮಾಡುವ ಅಂತ. ಆವಾಗ ನಾನು ಒಂದು ಕಟ್ಟಿದೆ ಆಲ್ರೆಡಿ, ಈಗ ಸೆಕೆಂಡ್ ಒನ್ ಕಟ್ತಾ ಇದ್ದೇನೆ. ಈಗ ಇದನ್ನು ಎಂತ ಮಾಡಬೇಕಂತ ಹೇಳಿದರೆ, ಇಲ್ಲಿ ಗಂಟು ಇರ್ತದಲ್ಲ ಸ್ನೇಹಿತರೆ, ಈ ಗಂಟಿಗೆನೆ ನಾವು ಇದನ್ನು ಹಾಕಬೇಕು. ಇದರಲ್ಲಿ ಕೋಕೋಪೀಟ್ ಇದು ಮಾಯ್ಶ್ಚರಿಗೆ ಇದರಲ್ಲಿ ಬೇರು ದೊಡ್ಡದಾಗ್ತದೆ. ಅದರ ನಂತರ ಇದ್ರದ್ದು ಕೆಳಗಡೆ ಇದು ನಾವು ಅದನ್ನು ಕಟ್ ಮಾಡಿ ಅದನ್ನು ಪ್ಯಾಕೆಟಿಗೆ ಹಾಕ್ಬೋದು, ಇಲ್ಲ ಅಂತ ಹೇಳಿದರೆ ಅಡಿಕೆ ಮರದ ಕೆಳಗಡೆ ಅದನ್ನು ನೆಡ್ಬೋದು. ಈಗ ನಾನು ನಿಮ್ಗೆ ತೋರಿಸ್ತೇನೆ. ಇದನ್ನು ಹಿಂಗೆ ಹಾಕ್ಕೊಂಡು ಇಲ್ಲಿ ಆಲ್ರೆಡಿ ಬೇರು ಇರ್ತದೆ ಅಲ್ಲ, ಇದನ್ನು ಹಿಂಗೆ ಇಟ್ಟು ಇದು ಹಿಂಗೆ ಇಟ್ಟು ಇದನ್ನು ಕ್ಲೋಸ್ ಮಾಡೋದು. ಇದನ್ನು ಹಿಂಗೆ ಕ್ಲೋಸ್ ಮಾಡಿ ಇದನ್ನು ಇಲ್ಲಿ ಲಾಕ್ ಮಾಡೋದು. ಈಗ ಇಲ್ಲಿ ನೋಡಿದರೆ ಸ್ನೇಹಿತರೆ, ಇಲ್ಲಿ ರೂಟಿಂಗ್ ಬಾಲ್ ಇದೆಯಲ್ಲ, ಇಲ್ಲಿ ಮೇಲ್ಗಡೆ ಓಪನ್ ದೊಡ್ಡದಿದೆ, ಕೆಳಗಡೆ ಸಣ್ಣದಿದೆ. ಯಾಕಂತ ಹೇಳಿದ್ರೆ ಇಲ್ಲಿಂದ ಮೇಲಿಂದ ನೀರು ಹಾಕ್ಲಿಕ್ಕೆ ಈಸಿ ಆಗ್ತದೆ ಅಂತ. ಇಲ್ಲಿ ಯಾವಾಗಲೂ ಇದರಲ್ಲಿ ಮಾಯಿಶ್ಚರ್ ಮೇಂಟೈನ್ ಆಗಬೇಕು ಸ್ನೇಹಿತರೆ, ಇಲ್ದಿದ್ರೆ ಇದು ಸಾಯ್ತದೆ. ಈಗ ಇಲ್ಲಿ ಹೋಲ್ ಕೊಟ್ಟಿದ್ದಾರೆ, ಇದನ್ನು ನಾನು ಇದಕ್ಕೆ ಮೇಲ್ಗಡೆ ಇಲ್ಲಿ ಹಿಂಗೆ ಕಟ್ತೇನೆ. ಯಾಕಂತ ಹೇಳಿದ್ರೆ ಸ್ವಲ್ಪ ವೆಯ್ಟ್ ಉಂಟಲ್ಲ, ಇದು ಅದು ಬ್ಯಾಲೆನ್ಸ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಈಗ ಇದನ್ನು ನಾನು ಇಲ್ಲಿಂದ ಇದ್ರ ಒಳಗಡೆ ದಾರ ಹಾಕಿ ಇದಕ್ಕೆ ನಾನು ಕಟ್ಟಲಿಕ್ಕೆ ಟ್ರೈ ಮಾಡ್ತೇನೆ. ನನ್ನ ಹತ್ರ ದಾರ ಇದೆ ಆಲ್ರೆಡಿ. ನಾನು ದಾರ ಹೀಗೆ ಇದ್ರ ಒಳಗಡೆ ಹಾಕಿ ಹೀಗೆ ಇದನ್ನು ಹಾಕಿ ಸ್ನೇಹಿತರೆ ಇಲ್ಲಿ ಇದಕ್ಕೆ ಕಟ್ಟುತ್ತೇನೆ. ಇದನ್ನು ಹೀಗೆ ಕಟ್ಟಿದರೆ ಇದು ಮುಗೀತು. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಎರಡು ರೂಟಿಂಗ್ ಬಾಲ್ ಕಟ್ಟಿದ್ದೇನೆ. ಈಗ ನೋಡ್ತಾ ಇದ್ದೇನೆ ಇನ್ನು ಎಷ್ಟು ಕಟ್ಬೋದು ಇದರಲ್ಲಿ ಅಂತ. ಇದೆಲ್ಲ ಸೈಡ್ ಇರುವಂಥದ್ದು, ಹಾಗಾಗಿ ಅದಕ್ಕೆ ಕಟ್ಟಲಿಕ್ಕೆ ಆಗೋದಿಲ್ಲ. ಇದು ಖಾಲಿ ಟಾಪ್ ಶೂಟಿಗೆ ಮಾತ್ರ ಕಟ್ಟಿದರೆ ಬೇಗ ಮಲ್ಟಿಪ್ಲೈ ಮಾಡ್ಬೋದು.
ಈಗ ಟಾಪ್ ಶೂಟ್ ಪ್ಲ್ಯಾಂಟಿಂಗ್ ತುಂಬ ಪಾಪ್ಯುಲರ್ ಆಗಿದೆ. ಯಾಕಂತ ಹೇಳಿದರೆ ಇದರಲ್ಲಿ ಬೇಗ ಈಲ್ಡ್ ಬರ್ತದೆ ಅಂತ. ಒಂದು ವರ್ಷದಲ್ಲಿ ಕಾಳುಮೆಣಸು ಗೆರೆಗಳು ಬಿಡಲಿಕ್ಕೆ ಶುರು ಮಾಡ್ತದೆ ಅಂತ ಈಗ ಜನರು ಟಾಪ್ ಶೂಟಿಗೆ ತುಂಬ ಡಿಮಾಂಡ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನಾನು ಸಹ ಆರ್ಡ್ರ್ ಮಾಡಿದ್ದೇನೆ, ನೆಡುವಾಗ ನಿಮಗೆ ನಾನು ತೋರಿಸ್ತೇನೆ ಸ್ನೇಹಿತರೆ. ಇಲ್ಲಿ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. Thank you.